ಬಂಧುಗಳೇ ನಮಸ್ಕಾರ ಹೇಗಿದ್ರೆ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ಸ್ಟೋರಿ ಇದು ನಮ್ಮ ವ್ಯವಸ್ಥೆ ಹೇಗಿತ್ತು ಹೇಗಿದೆ ಎಲ್ಲವೂ ಕೂಡ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಇಂದಿಗೂ ಕೂಡ ನಮ್ಮ ವ್ಯವಸ್ಥೆ ಬದಲಾಗಿಲ್ಲ ಬಿಡಿ ಇಲ್ಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವವರನ್ನ ಕಳ್ಳರ ರೀತಿಯಲ್ಲಿ ಬಿಂಬಿಸಲಾಗುತ್ತೆ ಅವರ ಮೇಲೆ ದಾಳಿಯನ್ನ ಮಾಡಲಾಗುತ್ತೆ ಯಾರು ಅನ್ಯಾಯ ದೌರ್ಜನ್ಯವನ್ನ ಮಾಡ್ತಿರ್ತಾರೋ ಅವರನ್ನ ಮಹಾತ್ಮರ ರೀತಿಯಲ್ಲಿ ಬಿಂಬಿಸಲಾಗುತ್ತೆ ಬಂಧುಗಳೇ ಇವತ್ತು ಹೇಳೋದಿಕ್ಕೆ ಹೊರಟಿರುವಂತಹ ಸ್ಟೋರಿಯಲ್ಲಿ ಇಲ್ಲಿ ಕಾನೂನು ನಮ್ಮ ಪೊಲೀಸ್ ಇಲಾಖೆ ಕೋರ್ಟ್ ಎಲ್ಲವೂ ಕೂಡ ಫೇಲ್ಯೂರ್ ಆದಂತಹ ಸಂದರ್ಭದಲ್ಲಿ ಜನರೇ ಕಾನೂನನ್ನ ಅನಿವಾರ್ಯವಾಗಿ ಕೈಗೆತ್ತಿಕೊಳ್ತಾರೆ ಜನರೇ ಇಲ್ಲಿ ಶಿಕ್ಷೆಯನ್ನ ಕೊಡ್ತಾರೆ ಆ ಶಿಕ್ಷೆ ಹೇಗಿರುತ್ತೆ ಅಂದ್ರೆ ಆ ರಾಕ್ಷಸನನ್ನ ಕೋರ್ಟ್ ರೂಮ್ನಲ್ಲೇ ಅಂದ್ರೆ ಕೋರ್ಟ್ ನ ಹಾಲ್ನಲ್ಲೇ ಪ್ರಾಣವನ್ನ ತೆಗೆಯಲಾಗುತ್ತೆ ಅದು ಕೂಡ ಅತ್ಯಂತ ಬರ್ಬರವಾಗಿ ಮುಂದುವರೆದು ಆತನ ಗುಪ್ತಾಂಗವನ್ನು ಕೂಡ ಕತ್ತರಿಸಿ ಬಿಸಾಕಲಾಗುತ್ತೆ ಬಹಳ ದೊಡ್ಡ ಮಟ್ಟಿಗೆ ನಮ್ಮ ದೇಶದಲ್ಲಿ ಸದ್ದು ಮಾಡಿದಂತಹ ಪ್ರಕರಣ ಇದು ಆ ರಾಕ್ಷಸ ಅಂತಹ ಕೃತ್ಯ ಏನ್ ಎಸಗಿದ್ದ ಅಂತ ನೋಡೋದಾದ್ರೆ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ಆತ ಎರಗಿದ್ದ ಹತ್ತು ವರ್ಷದ ಹೆಣ್ಣು ಮಗಳನ್ನೂ ಕೂಡ ಆತ ಬಿಟ್ಟಿರಲಿಲ್ಲ ಮದುವೆ ಆಗೋದಿಕ್ಕೆ ಇನ್ನು ಎರಡು ದಿನ ಬಾಕಿ ಇದೆ ಒಂದು ದಿನ ಬಾಕಿ ಇದೆ ಅನ್ನುವಂತ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳನ್ನು ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದ ಮಗು ಹೇರೋದಿಕ್ಕೆ ಒಂದು ಎರಡು ಮೂರು ತಿಂಗಳು ಬಾಕಿ ಇದೆ ಎನ್ನುವಂತಹ ಹೆಣ್ಣು ಮಕ್ಕಳ ಮೇಲೂ ಕೂಡ ಆತ ಎರಗಿಬಿಟ್ಟಿದ್ದ ಅದು ಎಷ್ಟರ ಮಟ್ಟಿಗೆ ರಾಕ್ಷಸನಾಗಿದ್ದ ಅಂದ್ರೆ ಆತನ ಸಂಹಾರ ಅತಿ ಅನಿವಾರ್ಯ ಆಗಿತ್ತು ಆದ್ರೆ ಪೊಲೀಸರಿಗೆ ದೂರ ಕೊಡೋದಿಕ್ಕೆ ಹೋದ್ರೆ ಅಥವಾ ಕಾನೂನ ಮೊರೆ ಹೋದ್ರೆ ಯಾವುದೇ ಪ್ರಯೋಜನ ಆಗ್ತಿರಲಿಲ್ಲ ಆತನಿಂದ ಲಂಚವನ್ನ ತೆಗೆದುಕೊಳ್ತಿದ್ದಂತ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತ ಪೊಲೀಸ್ ಇಲಾಖೆ ಆತನ ಪ್ರೊಟೆಕ್ಷನ್ಗೆ ನಿಂತ್ಕೊಳ್ತಾ ಇತ್ತು ಇಡೀ ವ್ಯವಸ್ಥೆಯೇ ಆತನ ಬೆನ್ನಿಗೆ ನಿಂತಿತ್ತು ಹೀಗಾಗಿ ಆತನನ್ನ ಏನೂ ಮಾಡೋದಿಕ್ಕೆ ಸಾಧ್ಯ ಆಗ್ತಾನೇ ಇರಲಿಲ್ಲ ಹಾಗಾದ್ರೆ ಏನಿದು ಘಟನೆ ಆ ವಿವರವನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ಪನ್ನು ಆಯೋಜನೆ ಮಾಡಿದೆ ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ ಅಯೋಧ್ಯೆ ತ್ರಿವೇಣಿ ಸಂಗಮ ಗಯಾ ಬೋದ್ಗಯಾ ಐದು ದಿನಗಳ ಕಾಲ ಓಡಾಡಬಹುದು ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ ಆಲ್ ಮೀಲ್ಸ್ ನೀಟಾಗಿ ದೇವರ ದರ್ಶನ ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟೂರ್ ಮ್ಯಾನೇಜರ್ ಅಸಿಸ್ಟೆನ್ಸ್ ಜೊತೆಗೆ ಸ್ಪೆಷಲ್ ಕೇರ್ ಫಾರ್ ಸೀನಿಯರ್ ಸಿಟಿಜನ್ಸ್ ಇರುತ್ತೆ ಹೊರಡುವ ದಿನ ಇದೇ ಅಕ್ಟೋಬರ್ ಇಪ್ಪತ್ತೈದು ಕೆಲವೇ ಸೀಟುಗಳು ಲಭ್ಯ ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ ಬಂಧುಗಳೇ ಈ ಇನ್ಸಿಡೆಂಟ್ ನಡೆದಿದ್ದು ಮಹಾರಾಷ್ಟ್ರದ ನಾಗ್ಪುರ ಭಾಗದಲ್ಲಿ ಕಸ್ತೂರ್ಬಾ ನಗರ ಎನ್ನುವಂತ ಒಂದು ಏರಿಯಾ ಇರುತ್ತೆ ಅಲ್ಲಿನ ಘಟನೆ ಇದು ಅಲ್ಲೊಬ್ಬ ರಾಕ್ಷಸ ಇರ್ತಾನೆ ಆತನ ಹೆಸರು ಅಕ್ಕು ಯಾದವ್ ಅಂತ ಹೇಳಿ ತುಂಬ ಚಿಕ್ಕ ವಯಸ್ಸಿಗೆ ಆತ ದರೋಡೆ ಕಳ್ತನ ಇದೆಲ್ಲವನ್ನು ಕೂಡ ಶುರು ಮಾಡಿಕೊಂಡಿರ್ತಾನೆ ಸಿಕ್ಕ ಸಿಕ್ಕವರ ಆಸ್ತಿಯನ್ನ ಕಬಳಿಸೋದು ಸಿಕ್ಕ ಸಿಕ್ಕವರ ಮೇಲೆ ದೌರ್ಜನ್ಯವನ್ನ ಎಸಗೋದು ತಾನೇ ಗ್ಯಾಂಗ್ಸ್ಟರ್ ಎನ್ನುವ ರೀತಿಯಲ್ಲಿ ಮೆರೆಯೋದು ಇದೆಲ್ಲವನ್ನು ಕೂಡ ಆರಂಭಿಸಿಕೊಂಡು ಬಿಡ್ತಾರೆ ನೋಡ್ತಾ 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 ಇದ್ದ ಹಾಗೆ ಆತ ಅತಿ ಎತ್ತರಕ್ಕೆ ಬೆಳೆದು ನಿಲ್ತಾನೆ ಆತನ ಬೆನ್ನಿಗೆ ಪೊಲಿಟೀಶಿಯನ್ಸ್ ಅಂದ್ರೆ ಎಂ ಎಲ್ ಎ ಮಿನಿಸ್ಟರ್ಗಳು ಎಂ ಪಿಗಳು ಇವರೆಲ್ಲರೂ ಕೂಡ ನಿಲ್ತಾ ಇದ್ರು ಆತನಿಂದ ಬೇಕಾದಷ್ಟು ಫಂಡ್ ಹಣ ಎಲ್ಲವನ್ನು ಕೂಡ ಪಡೆದು ಆತನ ಸಹಾಯಕ್ಕೆ ನಿಂತ್ಕೊಳ್ತಾ ಇದ್ರು ಜೊತೆಗೆ ಆತನ ಮೂಲಕ ಜನರಿಗೆ ಹೆದರಿಸಿ ಬೆದರಿಸಿ ಓಟ್ ಕೂಡ ಪಡಿತಾ ಇದ್ರು ಈತ ಆತ ಮಾಡ್ತಿದ್ದಂತಹ ಎಲ್ಲ ಕೆಲಸಗಳಿಗೂ ಕೂಡ ಪೊಲೀಸ್ ಇಲಾಖೆಯ ಸಾಥ್ ಕೊಡ್ತಾ ಇತ್ತು ಕಾರಣ ಅವರು ಬೇಕಾದಷ್ಟು ಹಣವನ್ನ ಆತನಿಂದ ಪಡಿತಾ ಇದ್ರು ಆರಂಭದಲ್ಲಿ ಕಳ್ತನ ದರೋಡೆ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಈ ಅಕ್ಕು ಯಾದವ್ ತನ್ನ ಗ್ಯಾಂಗ್ ದೊಡ್ಡ ಆಗ್ತಾ ಇದ್ದ ಹಾಗೆ ಹೆಣ್ಮಕ್ಳ ಮೇಲೆ ಕೈ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ ಒಂಟಿ ಹೆಣ್ಮಕ್ಕಳಿಂದ ಹಿಡಿದು ಕುಟುಂಬದ ಜೊತೆಗೆ ಇದ್ದಂತ ಹೆಣ್ಣುಮಕ್ಕಳನ್ನು ಕೂಡ ಈತ ಬಿಡ್ತಾ ಇರಲಿಲ್ಲ ಯಾವಾಗ ಬೇಕಾದ್ರೂ ಹೋಗಿ ಯಾರ ಮನೆಯ ಬಾಗಿಲನ್ನ ಬೇಕಾದ್ರೂ ತರ್ತಾ ಇದ್ದ ಅವ್ರ ಮನೆ ಒಳಗಡೆ ಹೋಗಿ ಹೆಣ್ಮಕ್ಳನ್ನ ಎಳ್ಕೊಂಡು ಬರ್ತಾ ಇದ್ದ ಎಲ್ಲರ ಎದುರುಗಡೆನೆ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತಾ ಇದ್ದ ಒಮ್ಮೊಮ್ಮೆ ಇಡೀ ಗ್ಯಾಂಗ್ ಆ ಹೆಣ್ಮಕ್ಳ ಮೇಲೆ ಎರಗುವಂತ ಕೆಲಸವನ್ನ ಮಾಡ್ತಾ ಇತ್ತು ಮತ್ತೆ ಮತ್ತೆ ಓರ್ವ ಹೆಣ್ಣುಮಗಳನ್ನೇ ಇವರೆಲ್ಲರೂ ಕೂಡ ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು ಈ ರೀತಿಯಾಗಿ ಸಿಕ್ಕ ಸಿಕ್ಕ ಹೆಣ್ಣುಮಕ್ಳು ಅವ್ರ ಇವರು ಅಂತಿಲ್ಲ ಹೆಚ್ಚು ಕಡಿಮೆ ನಲವತ್ತಕ್ಕೂ ಹೆಚ್ಚು ಹೆಣ್ಣು ಮೇಲೆ ಈತ ಎರಗಿಬಿಟ್ಟಿದ್ದ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಹತ್ತು ವರ್ಷದ ಹೆಣ್ಮಕ್ಳನ್ನು ಕೂಡ ಬಿಟ್ಟಿಲ್ಲ ಹನ್ನೆರಡು ವರ್ಷದ ಹೆಣ್ಮಕ್ಳನ್ನು ಬಿಟ್ಟಿಲ್ಲ ಶಾಲೆಗೆ ಹೋಗ್ತಿದ್ದಂತ ಹೆಣ್ಮಕ್ಳನ್ನು ಕೂಡ ಈತ ಎಳ್ಕೊಂಡು ಬರ್ತಾ ಇದ್ದ ಈತನ ಹೆದರಿಕೆಯಿಂದಾಗಿ ಹೆಣ್ಮಕ್ಳನ್ನ ಶಾಲೆ ಕಳಿಸ್ತಾ ಇರಲಿಲ್ಲ ಅಥವಾ ಹೊರಗಡೆ ಹೋಗಿ ಯಾವುದೋ ಐಟಮ್ ತಗೊಂಡು ಬನ್ನಿ ಅಂತ ಕೂಡ ಕಳಿಸ್ತಾ ಇರಲಿಲ್ಲ ಅದರ ಬದಲಾಗಿ ಮನೆ ಒಳಗಡೆ ಬಚ್ಚಿಟ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿತ್ತು ಜೊತೆಗೆ ಎಷ್ಟೋ ಹೆಣ್ಮಕ್ಳಿಗೆ ಮದುವೆ ಫಿಕ್ಸ್ ಆಗಿರ್ತಿತ್ತಲ್ಲ ನಾಳೆ ಮದುವೆ ಅಂದಾಗ ಹಿಂದಿನ ದಿನ ಅವರು ಮನೆಗೆ ಹೋಗಿ ಬಾಗ್ಲು ತರ್ತಾ ಇದ್ದ ಅವ್ರನ್ನ ಬಳಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದ ಹೆಣ್ಮಕ್ಳಿಗೆ ಮದ್ವೆನೇ ಆಗಬಾರದು ಆ ರೀತಿಯಲ್ಲಿ ಮಾಡಿ ಅದಾದ ಬಳಿಕ ಮತ್ತೆ ಮತ್ತೆ ಆ ಹೆಣ್ಣು ಮಕ್ಕಳ ಮೇಲೆ ಎರಗುವಂತ ಕೆಲಸವನ್ನ ಮಾಡ್ತಾ ಇದ್ದ ಜೊತೆಗೆ ಇನ್ನೇನು ಮಗು ಹೇರೋದಿಕ್ಕೆ ಮೂರು ತಿಂಗಳಿದೆ ಎನ್ನುವಂತ ಸಂದರ್ಭದಲ್ಲೂ ಕೂಡ ಆ ಹೆಣ್ಣು ಮಕ್ಕಳನ್ನ ಅತ್ಯಂತ ಕೆಟ್ಟದಾಗಿ ಈತ ನಡೆಸ್ಕೊಳ್ತಾ ಇದ್ದ ಅದೆಷ್ಟೋ ಹೆಣ್ಮಕ್ಳು ಈ ಅವಮಾನವನ್ನ ತಾಳಲಾರದೆ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ ಅಥವಾ ಈತ ಈ ಕೃತ್ಯವನ್ನ ಎಸಗುವ ಸಂದರ್ಭದಲ್ಲಿ ಅವರ ಪ್ರಾಣ ಹೋಗಿದ್ದೂ ಕೂಡ ಇದೆ ಯಾರಾದರೂ ಧ್ವನಿ ಎತ್ತಿದ್ರು ಅಂತ ಯಾರಾದರೂ ಯಾರಾದ್ರೂ ದೂರು ಕೊಟ್ಟರು ಅಂತ ಪೊಲೀಸರೇ ಆ ಮಾಹಿತಿಯನ್ನ ಈತನಿಗೆ ತಿಳಿಸ್ತಾ ಇದ್ರು ತಕ್ಷಣ ಈತ ಏನ್ ಮಾಡ್ತಾ ಇದ್ದ ಅವರು ಮನೆಯನ್ನ ಸುಟ್ಟು ಹಾಕಿಬಿಡೋದು ಅಥವಾ ಇಡೀ ಕುಟುಂಬವನ್ನ ರಸ್ತೆಯಲ್ಲಿ ನಿಲ್ಲಿಸಿ ಅವ್ರನ್ನ ತುಂಬಾ ಕೆಟ್ಟದಾಗ ಅವಮಾನ ಮಾಡೋದು ಇಂಥದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದ ಅದೆಷ್ಟೋ ಸಂದರ್ಭದಲ್ಲಿ ಯಾವ್ದಾದ್ರು ಹೆಣ್ಣುಮಕ್ಳು ಪೊಲೀಸ್ ಇಲಾಖೆಗೆ ಅಂದ್ರೆ ಸ್ಟೇಷನ್ಗೆ ದೂರ ಕೊಡೋದಿಕ್ಕೆ ಅಂತ ಹೋಗಿಬಿಟ್ರೆ ಆ ಹೆಣ್ಣು ಪೊಲೀಸರೇ ಕೆಟ್ಟ ರೀತಿಯಲ್ಲಿ ಬಳಸಿಕೊಂಡಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇತ್ತು ಹೀಗಾಗಿ ಈತನಿಗೆ ಹೆದರಿ ಪೊಲೀಸರಿಗೆ ಹೆದರಿ ಯಾರು ಕೂಡ ದೂರು ಕೊಡೋದಕ್ಕೆ ಹೋಗ್ತಾ ಇರಲಿಲ್ಲ ಈತ ಮಾಡಿದ್ದೆಲ್ಲವನ್ನೂ ಕೂಡ ಅವರು ಸಹಿಸಿಕೊಂಡೇ ಬರ್ತಾ ಇದ್ರು ಇನ್ನು ಹೇಳ್ತಾ ಹೋಗ್ಬಿಟ್ರೆ ಈತನ ರಾಕ್ಷಸಿ ಕೃತ್ಯವನ್ನ ವಿಪರೀತ ಆಗಿಬಿಡತ್ತೆ ಒಂದಷ್ಟು ಪದಗಳನ್ನ ಬಳಸೋದಿಕ್ಕೆ ಸಾಧ್ಯ ಆಗೋದಿಲ್ಲ ಒಮ್ಮೆ ಅಂತೂ ಓರ್ವ ಹೆಣ್ಣುಮಗಳನ್ನ ರಸ್ತೆಗೆ ಹೇಳ್ಕೊಂಡು ಬಂದು ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ ಆದ್ರೆ ಅನಿವಾರ್ಯ ಆ ಭಾಗವನ್ನು ಕೂಡ ಈತ ಕತ್ತರಿಸಿ ಹಾಕಿಬಿಟ್ಟಿದ್ದ ಎಲ್ಲರ ಎದುರುಗಡೆ ಅಷ್ಟರ ಮಟ್ಟಿಗೆ ಈತ ರಾಕ್ಷಸಿ ಕೃತ್ಯವನ್ನ ಎಸಕ್ತಾ ಇದ್ದ ಹಾಗೆಂದ ಮಾತ್ರ ಈತ ಅರೆಸ್ಟೇ ಆಗ್ತಿರ್ಲಿಲ್ಲ ಅರೆಸ್ಟ್ ಆಗ್ತಿದ್ದ ಒಮ್ಮೊಮ್ಮೆ ಪೊಲೀಸರಿಗೆ ಅರೆಸ್ಟ್ ಮಾಡಲೇಬೇಕಾದಂತ ಪರಿಸ್ಥಿತಿ ಎದುರಾಗ್ತಿತ್ತು ಹೆಚ್ಚು ಕಡಿಮೆ ಹದಿನಾಲ್ಕು ಬಾರಿ ಈತ ಅರೆಸ್ಟ್ ಆಗಿದ್ದಾನೆ ಅರೆಸ್ಟ್ ಆಗಿ ಸ್ವಲ್ಪ ದಿನಕ್ಕೆ ಈತನಿಗೆ ಬೇಲ್ ಸಿಗ್ತಾ ಇತ್ತು ಹೀಗಾಗಿ ಈತನನ್ನ ಯಾರೂ ಕೂಡ ಏನೂ ಮಾಡ್ಕೊಳ್ಳೋಕ್ ಸಾಧ್ಯ ಆಗ್ತಿರ್ಲಿಲ್ಲ ಕಂಪ್ಲೀಟ್ ಪೊಲಿಟಿಕಲ್ ಪವರ್ ಇಂದ ಹಿಡಿದು ಪೊಲೀಸ್ ಇಲಾಖೆಯ ಪವರ್ ಇಂದ ಹಿಡಿದು ಎಲ್ಲವನ್ನೂ ಕೂಡ ಈತ ಬಳಸ್ಕೊಳ್ತಿದ್ದ ಹಾಗಂದ್ರೆ ಮಾತ್ರ ಈತನ ವಯಸ್ಸು ಏನು ಮಹಾನ್ ವಯಸ್ಸಾಗಿರಲಿಲ್ಲ ಈ ಕೃತ್ಯವನ್ನ ಎಸಗುವ ಸಂದರ್ಭದಲ್ಲಿ ಈತನ ವಯಸ್ಸು ಮೂವತ್ತೆರಡರಿಂದ ಮೂವತ್ತ ಮೂರರ ಆಸು ಪಾಸು ಅಷ್ಟೇ ಬಹಳ ದೊಡ್ಡ ವಯಸ್ಸಲ್ಲ ನೋಡೋದಕ್ಕೆ ಈತ ವಯಸ್ಸಾದವ್ರ ರೀತಿಯಲ್ಲಿ ಕಾಣಿಸ್ತಾ ಇದ್ದ ಬಿಟ್ಟರೆ ಬಹಳ ದೊಡ್ಡ ವಯಸ್ಸಲ್ಲ ಆ ವಯಸ್ಸಿನ ಒಳಗಾಗಿ ಈತ ಇಂಥ ಕೃತ್ಯ ಎಲ್ಲವನ್ನೂ ಕೂಡ ಎಸಗಿಬಿಟ್ಟಿದ್ದ ಹೀಗೆ ಈತನ ರಾಕ್ಷಸಿ ಕೃತ್ಯ ಮುಂದುವರಿತಾನೆ ಇತ್ತು ಯಾರು ಕೂಡ ಧ್ವನಿ ಎತ್ತೋದಿಕ್ಕೆ ಹೋಗ್ತಾನೆ ಇರಲಿಲ್ಲ ಹೀಗಿರುವಂತಹ ಸಂದರ್ಭದಲ್ಲಿ ಒಮ್ಮೆ ಏನಾಗುತ್ತೆ ಉಷಾ ನಾರಾಯಣೆ ಎನ್ನುವಂತ ಹೆಣ್ಮಗಳು ಬಳಿರ್ತಾರೆ ಇಪ್ಪತ್ತೈದರಿಂದ ಇಪ್ಪತ್ತಾರರ ವಯಸ್ಸಿನ ಆಸುಪಾಸು ಆ ಸಂದರ್ಭದಲ್ಲಿ ಅವರಿಗೆ ಆಗ ಅವರೊಮ್ಮೆ ಏನ್ ಮಾಡ್ಬಿಡ್ತಾರೆ ಯಾರಿಗೋ ಹೀಗೆ ದೌರ್ಜನ್ಯ ಆಗಿದೆ ಅಂದ ಸಂದರ್ಭದಲ್ಲಿ ಹೋಗಿ ಪೊಲೀಸರಿಗೆ ದೂರನ್ನ ಕೊಟ್ಟು ಬಿಡ್ತಾರೆ ದೂರು ಕೊಡ್ತಾ ಇದ್ದ ಹಾಗೆ ಅವ್ರ ಮೇಲೆ ಈತನ ಅಟ್ಟಹಾಸೆ ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ ಉಷಾ ನಾರಾಯಣ ಮೇಲೆ ಹೀಗಾಗಿ ತನ್ನ ಇಡೀ ಗ್ಯಾಂಗ್ ಅನ್ನ ಕರ್ಕೊಂಡು ಹೋಗಿ ಆ ಉಷಾ ಎನ್ನುವಂತಹ ಹೆಣ್ಣು ಮಗಳ ಮೇಲೆ ಈತ ಎರಗಿ ಬಿಡ್ತಾನೆ ಅಂದ್ರೆ ಅವರನ್ನ ತನ್ನ ಮನಸ್ಸಿಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಬಿಡ್ತಾನೆ ಅದಾದ ಬಳಿಕ ಅವರು ಮತ್ತೆ ಧೈರ್ಯ ಮಾಡಿ ಪೊಲೀಸರಿಗೆ ದೂರು ಕೊಡೋದಕ್ಕೆ ಹೋದ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವರನ್ನ ಅತ್ಯಂತ ಕೆಟ್ಟ ರೀತಿಯಲ್ಲಿ ಬಳಸಿಕೊಂಡು ಬಿಡ್ತಾರೆ ಹೀಗಾಗಿ ಆ ಮಹಿಳೆ ಏನೂ ಮಾಡೋದಕ್ಕೆ ಆಗದಂತ ಪರಿಸ್ಥಿತಿ ಬಿಡುತ್ತೆ ಅದಾದ ಬಳಿಕ ಈ ಉಷಾ ನಾರಾಯಣನ ಹಾಗೆ ಬಿಟ್ರೆ ಆಗಲ್ಲ ಇನ್ನೂ ಏನಾದ್ರೂ ಮಾಡಬೇಕು ಅಂತ ಹೇಳಿ ಒಮ್ಮೆ ಏನ್ ಮಾಡ್ತಾನೆ ಈ ಅಕ್ಕು ಯಾದವ್ ತನ್ನ ಗ್ಯಾಂಗ್ ನ ಜೊತೆಗೆ ಅವ್ರು ಮನೆಗೆ ಹೋಗ್ತಾನೆ ಮನೆಗೆ ಬೆಂಕಿ ಕೊಡಬೇಕು ಅನ್ನುವ ರೀತಿಯಲ್ಲಿ ಅವ್ರ ಮನೆಗೆ ಎಂಟ್ರಿ ಕೊಡೋದಕ್ಕೆ ಹೋಗ್ತಾನೆ ಎಂಟ್ರಿ ಕೊಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಈ ಗ್ಯಾಸ್ ಸಿಲಿಂಡರ್ ಇರುತ್ತಲ್ಲ ನಾನು ಇದನ್ನ ಆನ್ ಮಾಡಿ ಇಡೀ ಮನೆಯನ್ನ ಇದ್ದಂತ ಸಂದರ್ಭದಲ್ಲಿ ಸ್ಫೋಟಿಸಿ ಬಿಡ್ತೀನಿ ಅಂತ ಹೇಳಿ ಬಿಡ್ತಾರೆ ಹಾಗೆ ಹೆದರಿಸ್ತಾ ಇದ್ದ ಹಾಗೆ ಈ ಗ್ಯಾಂಗ್ ಏನಾಗ್ಬಿಡುತ್ತೆ ಅಲ್ಲಿಂದ ವಾಪಸ್ ಹೋಗಿಬಿಡುತ್ತೆ ಈ ಉಷಾ ನಾರಾಯಣೆ ಪ್ರಪ್ರಥಮ್ ಬಾರಿಗೆ ಧೈರ್ಯವನ್ನ ಪ್ರದರ್ಶಿಸಿದಂತ ಹೆಣ್ಣು ಮಗಳು ಯಾವಾಗ ಇವರು ಆ ರೀತಿಯಾಗಿ ಧೈರ್ಯದಲ್ಲಿ ಹೆದರ್ಸ್ ಬಿಡ್ತಾರೋ ಆಗ ಹಕ್ಕು ಯಾವ್ದೋ ಓಡೋಗ್ಬಿಡ್ತಾನೋ ಅಥವಾ ಗ್ಯಾಂಗ್ ಓಡೋಗ್ಬಿಡುತ್ತೋ ಜನರಿಗೆ ನಿಧಾನಕ್ಕೆ ಧೈರ್ಯ ಬರೋದಿಕ್ಕೆ ಶುರುವಾಗ್ಬಿಡುತ್ತೆ ಅಂದ್ರೆ ನಾವು ಏನಾದರೂ ಮಾಡಬಹುದು ನಾವು ಕೂಡ ತಿರುಗಿ ನಿಂತರೆ ಏನಾದರೂ ಆಗಿಬಿಡುತ್ತೆ ಅಂತ ಹೇಳಿ ಅದಾದ ಬಳಿಕ ಜನರಿಗೂ ಕೂಡ ಧೈರ್ಯ ಬರುತ್ತೆ ಜೊತೆಗೆ ಉಷಾ ಏನ್ ಮಾಡ್ತಾರೆ ಎಲ್ಲ ಕಡೆಗಳಲ್ಲೂ ಆ ವಿಚಾರವನ್ನು ಹೇಳ್ಕೊಂಡು ಓಡಾಡ್ತಾರೆ ನಾನು ಈ ರೀತಿಯಾಗಿ ಧೈರ್ಯವನ್ನ ಪ್ರದರ್ಶನ ಮಾಡಿದ್ದೆ ನೀವು ಕೂಡ ಮಾಡಬಹುದು ಎನ್ನುವ ರೀತಿಯಲ್ಲಿ ಅದಾದ ನಂತರ ಈ ಯಾದವ್ನ ಗ್ಯಾಂಗ್ನವ್ರು ಯಾರಾದ್ರು ಬಂದ್ರೆ ಜನ ಕಲ್ ತಗೊಂಡ್ ಹೊಡಿತಾ ಇದ್ರು ಕೋಲಲ್ಲಿ ಹೊಡಿತಾ ಇದ್ರು ಇಂಥದೆಲ್ಲವೂ ಕೂಡ ಆಗ್ತಾ ಇರುತ್ತೆ ಹೀಗೆ ಮುಂದುವರೆದ ಜನ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಇನ್ನೂ ಸ್ವಲ್ಪ ಧೈರ್ಯ ಜಾಸ್ತಿ ಆಗ್ತಿದ್ದ ಹಾಗೆ ಒಮ್ಮೆ ಈ ಅಕ್ಕು ಯಾದವ್ನ ಮನೆಗೆ ಬೆಂಕಿ ಕೊಟ್ಟು ಬಿಡ್ತಾರೆ ಜನ ಇಷ್ಟ ಆಯ್ತಾ ಇಷ್ಟ ಆದ್ಮೇಲೆ ಅಕ್ಕು ಯಾದವ್ ಏನ್ ಮಾಡ್ಬಿಡ್ತಾನೆ ಸೀದಾ ಪೊಲೀಸರ ಹತ್ರ ಹೋಗ್ತಾನೆ ನನ್ನನ್ನು ಅರೆಸ್ಟ್ ಮಾಡಿ ನನಗೆ ಪ್ರೊಟೆಕ್ಷನ್ ಬೇಕು ಒಂದಷ್ಟು ದಿನಗಳ ಕಾಲ ನಿಮ್ಮ ಕಸ್ಟಡಿಯಲ್ಲಿ ಇಟ್ಕೊಳ್ಳಿ ಅಂತ ಇಷ್ಟು ದಿನಗಳ ಕಾಲ ಜನ ದೂರು ಕೊಟ್ಟಾಗಲೂ ಕೂಡ ಪೊಲೀಸರು ಅರೆಸ್ಟ್ ಮಾಡ್ತಾ ಇರಲಿಲ್ಲ ಯಾವಾಗ ಈತನ ಪ್ರಾಣಕ್ಕೆ ಅಪಾಯ ಇದೆ ಎನ್ನುವಂತ ವಿಚಾರ ಗೊತ್ತಾಗುತ್ತೋ ಪೊಲೀಸರು ಏನು ಮಾಡ್ಬಿಡ್ತಾರೆ ಅರೆಸ್ಟ್ ಮಾಡಿ ಅವರ ಕಸ್ಟಡಿಗೆ ತಗೊಂಡು ಬಿಡ್ತಾರೆ ಅದಾದ ನಂತರ ಆತನನ್ನ ಆಗಸ್ಟ್ ಏಳನೇ ತಾರೀಕು ಅವರು ಅರೆಸ್ಟ್ ಮಾಡಿರ್ತಾರೆ ಆಗಸ್ಟ್ ಹದಿಮೂರನೇ ತಾರೀಕು ನಾಗಪುರ ಡಿಸ್ಟಿಕ್ ಕೋರ್ಟ್ಗೆ ಎರಡು ಸಾವಿರದ ನಾಲ್ಕು ಬಹಳ ವರ್ಷಗಳ ಹಿಂದೆ ಏನಲ್ಲ ಎರಡು ಸಾವಿರದ ನಾಲ್ಕು ಆಗಸ್ಟ್ ಹದಿಮೂರನೇ ತಾರೀಕು ಆತನನ್ನ ನಾಗ್ಪುರ ಡಿಸ್ಟಿಕ್ ಕೋರ್ಟ್ಗೆ ಆತನನ್ನ ಕರ್ಕೊಂಡು ಬರ್ತಾರೆ ಪ್ರೊಡ್ಯೂಸ್ ಮಾಡ್ತಾರೆ ಹೆಚ್ಚು ಕಡಿಮೆ ಅವತ್ತು ಆತನಿಗೆ ಬೇಲ್ ಸಿಗುವಂತ ಸ್ಥಿತಿಯಲ್ಲಿ ಇತ್ತು ಆದ್ರೆ ಆತ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ದಂತೆ ನೀವು ಕೋರ್ಟ್ ಅಲ್ಲಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ ನನ್ನ ಕಸ್ಟಡಿಗೆ ತೆಗೆದುಕೊಳ್ಳೋಕೆ ಯಾಕಂದ್ರೆ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಎನ್ನುವಂತ ರೀತಿಯಲ್ಲಿ ಹಾಗೆ ಏನು ಮಾಡ್ಬಿಡ್ತಾರೆ ಅಂದ್ರೆ ಈ ಉಷಾ ನಾರಾಯಣೆ ನೇತೃತ್ವದಲ್ಲಿ ಆ ಏರಿಯಾದ ಹೆಚ್ಚು ಕಡಿಮೆ ಇನ್ನೂರಿಂದ ಮುನ್ನೂರು ಹೆಣ್ಣು ಮಕ್ಕಳು ತಮ್ಮ ಕೈಯಲ್ಲಿ ಈ ಕತ್ತ ತರಕಾರಿ ಕತ್ತರಿಸುವಂತ ಚಾಕು ಹಾಗೆ ಖಾರದ ಪುಡಿಯನ್ನು ಇಟ್ಕೊಂಡು ಸೀದಾ ಕೋರ್ಟ್ ರೂಮ್ಗೆ ಬರ್ತಾರೆ ಕೋರ್ಟ್ ರೂಮ್ ಒಳಗಡೆ ಒಂದಷ್ಟು ಮಹಿಳೆಯರು ಬಂದು ಕುತ್ಕೋತಾರೆ ಕುತ್ಕೊಂಡ ಸಂದರ್ಭದಲ್ಲಿ ಈ ಅಕ್ಕು ಯಾದವ್ನ ಅಲ್ಲಿ ಕರ್ಕೊಂಡು ಬರ್ತಾ ಹಾಗೆ ಅಕ್ಕು ಯಾದವ್ ಏನ್ ಮಾಡ್ಬಿಡ್ತಾನೆ ಈ ಉಷಾ ಕಡೆಗೆ ನೋಡಿ ಮತ್ತೊಮ್ಮೆ ನಿನ್ಸೋಕೆ ಶುರು ಮಾಡ್ಕೊಳ್ತಾನೆ ಈಗಾಗಲೇ ನಿನ್ನ ಮೇಲೆ ನಾನು ಎರಗಿಬಿಟ್ಟಿದ್ದೇನೆ ಮತ್ತೊಮ್ಮೆ ನಿನ್ನನ್ನು ಬಿಡೋದಿಲ್ಲ ನಿನ್ನ ರುಚಿಯನ್ನ ನಾನು ನೋಡ್ತೇನೆ ಅಷ್ಟು ಮಾತ್ರ ಅಲ್ಲ ನೀನ್ ಸುತ್ತಮುತ್ತ ಯಾರಿದ್ದಾರೆ ಅವ್ರು ಯಾರನ್ನು ಕೂಡ ನಾನು ಬಿಡೋದಿಲ್ಲ ನಿಮ್ಮ ನಿಮ್ಗೆ ನನ್ನನ್ನು ಏನು ಮಾಡ್ಕೊಳಕ್ ಆಗಲ್ಲ ಎನ್ನುವ ರೀತಿಯಲ್ಲಿ ಆತ ನಕ್ ಬಿಡ್ತಾನೆ ಆತನ ಜೊತೆಗಿದ್ದಂತ ಪೊಲೀಸರು ಕೂಡ ನಗೋದಿಕ್ ಶುರು ಮಾಡ್ಕೊಂಡು ಬಿಡ್ತಾರೆ ಇದರಿಂದ ಉಷಾ ಮೊದಲೇ ಧೈರ್ಯವನ್ನ ತೋರಿಸಿದ್ರು ಆಗ ಇನ್ನಷ್ಟು ಧೈರ್ಯ ಬರೋದಿಕ್ ಆಗುತ್ತೆ ತಕ್ಷಣವೇ ಕೈಯಲ್ಲಿ ಸಿಕ್ಕಿದ್ರಲ್ಲಿ ಆತನ ತಲೆಗೆಲ್ಲದಕ್ಕೂ ಕೂಡ ಹೊಡೆಯೋದಿಕ್ ಶುರು ಮಾಡ್ಕೊಳ್ತಾರೆ ಹೊಡಿತಾ ಇದ್ದ ಹಾಗೆ ಅಕ್ಕಪಕ್ಕ ಇದ್ದಂತ ಮಹಿಳೆಯರಿಗೂ ಕೂಡ ವಿಪರೀತ ಧೈರ್ಯ ಬರುತ್ತೆ ಆತನ ಕಣ್ಣಿಗೆ ಕಾರದ ಪುಡಿಯನ್ನ ಎರಚು ಬಿಡ್ತಾರೆ ಆತನನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಬಂದಂತ ಪೊಲೀಸರ ಕಡೆಗೂ ಕೂಡ ಅವ್ರು ಕಾರದ ಪುಡಿಯನ್ನ ಎರಚು ಬಿಡ್ತಾರೆ ಕೈಯಲ್ಲಿ ಏನು ಚಾಕು ಇತ್ತಲ್ಲ ಅದನ್ನು ತಗೊಂಡು ಎಲ್ಲರ ಕಡೆಗೂ ಕೂಡ ನುಗ್ಗು ಬಿಡ್ತಾರೆ ಹೆದರಿದಂಥ ಪೊಲೀಸರು ಕೋರ್ಟ್ ನ ಸಿಬ್ಬಂದಿ ಎಲ್ಲರೂ ಕೂಡ ದಿಕ್ಕಾಪಾಲ ಓಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ ಕೊನೆಗಾಗಿ ಒಂಟಿಯಾಗಿ ಉಳಿದಂಥವ್ನ ಈ ಅಕ್ಕು ಯಾದವ್ ಮಾತ್ರ ಆತನ ಕಣ್ಣಿಗೆ ಪುಡಿ ಕಾರ್ರು ಆತ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇರಲಿಲ್ಲ ಬರೋಬ್ಬರಿ ಎಪ್ಪತ್ತು ಬಾರಿ ತಮ್ಮ ಕೈಯಲ್ಲಿ ಚಾಕುವಿನಿಂದ ಆತನನ್ನ ಈರಿದು ಕೊಂದು ಬಿಡ್ತಾರೆ ಕೊನೆಗೆ ಓರ್ವ ಮಹಿಳೆಯಂತೂ ಅದೇ ಚಾಕು ತಗೊಂಡು ಆತನ ಗುಪ್ತಾಂಗವನ್ನು ಕೂಡ ಬಿಡ್ತಾರೆ ಆ ರಾಕ್ಷಸನನ್ನ ಕೋರ್ಟ್ ರೂಮ್ನಲ್ಲೇ ಕೋರ್ಟ್ ಹಾಲ್ನಲ್ಲೇ ಒಂದು ರೀತಿಯಲ್ಲಿ ಸಂಹಾರ ಮಾಡಿಬಿಡ್ತಾರೆ ಎಲ್ಲ ಕಣ್ಣಿಗೆ ಕಾಣುವ ರೀತಿಯಲ್ಲೂ ಇದ್ರೂ ಕೂಡ ನಮ್ಮ ಪೊಲೀಸ್ ಇಲಾಖೆಗಾಗ್ಲಿ ನಮ್ಮ ಕಾನೂನು ವ್ಯವಸ್ಥೆಗಾಗ್ಲಿ ಏನೂ ಮಾಡ್ಕೊಳ್ಳೋಕ್ ಸಾಧ್ಯ ಆಗಿರಲಿಲ್ಲ ಅನಿವಾರ್ಯವಾಗಿ ಆ ಜನ ಕಾನೂನನ್ನ ಕೈಗೆತ್ಕೊಳ್ಬೇಕಾಗತ್ತೆ ತಕ್ಷಣವೇ ಏನ್ ಮಾಡ್ತಾರೆ ಅಂದ್ರೆ ಐದು ಮಹಿಳೆಯರನ್ನ ಉಷಾ ನಾರಾಯಣ ಸೇರಿದಂತೆ ಐದು ಮಹಿಳೆಯರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ಪ್ರತಿದಿನ ಪೊಲೀಸ್ ಸ್ಟೇಷನ್ಗೆ ಕೋರ್ಟ್ ಹತ್ರ ನೂರಾರು ಮಹಿಳೆಯರು ಬರ್ತಿರ್ತಾರೆ ನಾವು ಅವನನ್ನು ಕೊಂದಿದ್ದು ನಾವು ಅವನ ಕೊಂದಿದ್ದು ಇವರಲ್ಲ ಎನ್ನುವ ರೀತಿಯಲ್ಲಿ ಮನವಿ ಮಾಡ್ಕೊಳ್ತಿರ್ತಾರ ಅವರು ಅಥವಾ ಅವರು ಪ್ರೊಟೆಸ್ಟ್ ಮಾಡ್ತಿರ್ತಾರೆ ನಮ್ಮನ್ನು ಅರೆಸ್ಟ್ ಮಾಡಿ ನಮ್ಮನ್ನು ಅರೆಸ್ಟ್ ಮಾಡಿ ಎನ್ನುವ ರೀತಿಯಲ್ಲಿ ಅಂತಿಮವಾಗಿ ಈ ಉಷಾ ನಾರಾಯಣ ಸೇರಿದಂತೆ ಒಟ್ಟು ಐದು ಮಹಿಳೆಯರು ಇವರೇ ಕೊಲೆ ಮಾಡಿದ್ರು ಅನ್ನೋದಕ್ಕೆ ಸರಿಯಾದ ರೀತಿಯಲ್ಲಿ ಸಾಕ್ಷಿ ಸಿಗಲೇ ಇಲ್ಲ ಯಾಕಂದ್ರೆ ಪ್ರತ್ಯಕ್ಷ ಸಾಕ್ಷಿಗಳು ಅಂದ್ರೆ ಆ ಟೈಮಿಗೆ ಎಲ್ಲರ ಪೊಲೀಸರು ಓಡೋಗ್ಬಿಟ್ಟಿದ್ರು ಕೋಟಾನಲ್ಲಿದ್ದಂತಹ ಸಿಬ್ಬಂದಿಯೂ ಕೂಡ ಓಡೋಗ್ಬಿಟ್ಟಿದ್ರು ಹೀಗಾಗಿ ಸರಿಯಾದ ರೀತಿಯಲ್ಲಿ ಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗಲೇ ಇಲ್ಲ ಅಂತಿಮವಾಗಿ ಇವರೆಲ್ಲರೂ ಕೂಡ ಅರೆಸ್ಟ್ ಮಾಡಿದ್ರು ಒಂದಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಕೊನೆಯದಾಗಿ ಹೊರಗಡೆ ಬರ್ತಾರೆ ಆದ್ರೆ ಅಷ್ಟೊತ್ತಿಗಾಗ್ಲಿ ಇವರೆಲ್ಲರಿಗೂ ಕೂಡ ಓರ್ವ ರಾಕ್ಷಸನನ್ನ ಸಂಹಾರ ಮಾಡಿದಂತಹ ಸಾರ್ಥಕ ಮನಸ್ಥಿತಿ ಇತ್ತು ಬಂಧುಗಳೇ ಎಂದಿಗೂ ಕೂಡ ಮರೆಯಲಾಗದಂತಹ ಘಟನೆ ಇದು ಈಗಾಗಲೇ ನೆಟ್ಫ್ಲಿಕ್ಸ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಒಂದು ವೆಬ್ ಸೀರೀಸ್ ಕೂಡ ಬಂದಿದೆ ಹಾಗೆ ಬೇರೆ ಬೇರೆ ಒಂದಷ್ಟು ಸಿನಿಮಾಗಳ ರೀತಿಯಲ್ಲಿ ಡಾಕ್ಯುಮೆಂಟರಿ ರೀತಿಯಲ್ಲೂ ಕೂಡ ಆಗಿದೆ ಎಂದಿಗೂ ಕೂಡ ದೇಶ ಮರೆಯಲಾಗದಂತಹ ಘಟನೆ ಇದು ಹಾಗಂದ್ರೆ ಮಾತ್ರಕ್ಕೆ ಇವತ್ತೇನಾದರೂ ವ್ಯವಸ್ಥೆ ಬದಲಾಗಿದೆಯಾ ಸ್ವಲ್ಪ ಮಟ್ಟಿಗೆ ಬದಲಾಗಿರಬಹುದು ಆದರೆ ಬಹಳ ದೊಡ್ಡ ಮಟ್ಟಿಗೆ ಬದಲಾಗಿದೆ ಅಂತ ನನಗಂತೂ ಅನಿಸ್ತಾ ಇಲ್ಲ ನಿಮ್ಗೆ ಏನಿಸ್ತಾ ನಾನು ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ